ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana Agro Traders Manjunath. ನಮ್ಮ ಸರ್ ಹೇಳ್ತಾರೆ ಇದನ್ನು ಅಂದರೆ ನೋಡಪ್ಪ, ಇದರಲ್ಲಿ ನಾನು ಹೇಳೋದು ಈ ಗಿಡ ಇವೆಲ್ಲ ಜೌಗಾಗಿ ಎಲ್ಲ ಫುಲ್ಲು ಏನಾದರೂ ಎಲೆ ಎಲೆ ಚುಕ್ಕೆ ರೋಗ ಇದ್ರಾಗಿರೋದೆಲ್ಲ ಗರಿ ಸುಡ್ತಾ ಇರೋದು. ಇದು ಇದು ಕಾಣುತ್ತಾ? ಹತ್ರ ಬರಲೆ, ಹತ್ರ ಕಾಣೋದ ನೋಡಿ, ಇದೆಲ್ಲ ಎಲೆ ಚುಕ್ಕೆ ರೋಗ. ಈ ರೋಗದ ಜ ತೀವ್ರತೆ ಜಾಸ್ತಿ ಆಗಿ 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 ಫುಲ್ಲು ಎಲೆನೇ ಹೋಗಿದ್ದಾವೆ. ಆ್ಯಕ್ಚುಲಿ ಒಂದು ಅಡಿಕೆ ಗಿಡ ಅಂದ್ರೆ ಆರು ಏಳು ಗಿಡ ಎಲೆ ಇದರಲ್ಲಿ ಚೆನ್ನಾಗಿರ್ಬೇಕು. ಹ್ಯಾಡ ಇದ್ರ ಚೆನ್ನಾಗಿರೋದ ನೋಡಿ, ಇದು ಸುಳಿ ಒಂದು, ಮತ್ತು ಈ ಸುಳಿ ತಿಂದಿರೋದು ಸುಳಿ ತಗಣ ಕೆರೆದು ತಿಂದತ್ತೆ ಇದು. ಇದು ಯಾಕೆ ದಷ್ಟಪುಷ್ಟವಾಗಿಲ್ಲ ಅಂದ್ರೆ ಮೇಯ್ನ್ ಅದೇ ಜೌಗು. ಜೌಗ್ ಹಾಕೋದ್ರಿಂದ ಆಸಿಡ್ ಕಂಟೆಂಟ್ ಜಾಸ್ತಿ ಆಗಿ ಆಗಿ ಏನಾಗ್ತತೆ ಅಂದರೆ ಫುಡ್ ತಗೊಳಕ್ಕೆ ಬಿಡಲ್ಲ. ಮತ್ತು ಇದು ಒಂದು ರೌಂಡ್ ತೋರಿಸಿದ್ದು ಹೋಳಿ ಮಾಡಿ ಹಚ್ಚಿದ್ದಾರೆ. ಹೋಳಿ ಮಾಡಿ ಹಚ್ಚಿರೋದ್ರಿಂದ ನಾನು ಹೇಳ್ತೀನಿ, ಹೋಳಿ ಮಾಡಿ ಹಚ್ಚಬಾರ್ದು, ದೊಡ್ಡ ಎಫೆಕ್ಟ್ ಆಗ್ತವೆ ಅನ್ನೋದಕ್ಕೆ ಇದು ನೈಜ ಉದಾಹರಣೆ. ಮತ್ತು ಹಿಂಗೆ ಬಣ್ಣ ಮಾಡಿ ಹಾಕಬಾರ್ದು, ಅದು ಕೂಡ ಅದು ಡೇಂಜರ್ ಆಗ್ತದೆ. ನೋಡಿ ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಈ ಕಡೆ ಹಿಡೀರೋ ಅಂದ್ರೆ ಈ ಕಡೆ ನೋಡಿ, ಇಲ್ಲಿ ನೀರು ಇಲ್ಲಿ ನಿಲ್ತತೆ. ಇವ್ರು ನೀರು ಕಾಲೇ ಹಿಂಗೆ ಮಾಡಿದಾರೆ, ಹಿಂಗೆ ಹೋಗಕ್ಕೆ ಹೋಗಲ್ಲ, ಅದು ನೀರು ಇಲ್ಲೇ ನಿಲ್ತತೆ. ಮತ್ತೆ ಇದೇ ನೀರು ಈ ಕಡೆ ಡೌನ್ ಇರೋದ್ರಿಂದ ಆ ಕಡೆ ಫುಲ್ ಇದಾಗ್ತದೆ. ನೆಕ್ಸ್ಟ್ ಮತ್ತೆ ಇನ್ನೊಂದು ಏನಾಗ್ತತೆ ಅಂತ ಅಂದ್ರೆ, ಈ ಕಡೆ ಹಿಡೀರಿ, ಈ ಕಡೆ ಈ ನೋಡಿ, ಜೌಗ್ ಹೆಂಗೆ ಕ್ರಿಯೇಟ್ ಆಗ್ತತೆ ಅಂದ್ರೆ, ಇದು ಇದು ಹುಲ್ಲು ಇರ್ತತೆ, ಇದು ಇದು ಈ ಕಸ ಏನಾಗ್ತತೆ ಅಂತ ಅಂದ್ರೆ ನೋಡಿ, ಇದು ಬೇರು, ಈ ಬೇರುಗಳ ಮುಖಾಂತರ ಏನು ಮಾಡ್ತತಿ, ನೀರನ್ನ ಕೆಳಗಡೆ ಇಂಗಿಸ್ತತೆ, ಹರಿದು ಹೋಗಕ್ ಬಿಡಲ್ಲ. ಆಮೇಲೆ ಈ ಕಸ ಬಾಣ ಬೆಳೆಯೋದ್ರಿಂದ ಸೂರ್ಯನ ಕಿರಣ ಇದ್ರ ಮ್ಯಾಲೆ ಬೀಳ್ತತಿ, ನೆಲ ಆರಕ್ ಬಿಡಲ್ಲ. ಅದಕ್ಕೆ ಹೇಳೋದೇನಂತಂದ್ರೆ ಈ ಕಸ ಮುಕ್ತವಾಗಿರ್ಬೇಕು ಒಂದು. ಇದೇ ಮೇಜರ್ ಪ್ರಾಬ್ಲಮ್ ಆಗಿ ಈ ಗಿಡ ಫುಡ್ ತಗೊಳಕ್ಕಾಗ್ದೇ ಆಸಿಡ್ ಕಟ್ ಕಟ್ ಮಾಡೋದ್ರಿಂದ ಫುಡ್ ತಗೊಳಕ್ಕಾಗಲ್ಲ, ಹಳದಿ ಕಲರ್ ತಡೆಲ್ದಂಗೆ ಆಗ್ತವೆ. ಎರಡನೇದು, ಈ ಕಸ ಬೆಳೆಯೋದ್ರಿಂದ ಸಕಿಂಗ್ ಪೇಸ್ಟು, ತ್ರಿಪ್ಸು, ಮೈಟ್ಸು ಜಾಸ್ತಿಯಾಗಿ ಅವು ಕೂಡ ರಸ ಹೀರಿ ಅದು ಕೂಡ ಮಾರಕ ದಾಳಿಯಾಗಿ ಅದು ಪರಿಣಾಮ ಬೀರ್ತತೆ. ಇದಿಷ್ಟು ಹೌದು. ಮತ್ತು ಇಲ್ಲಿ ನಮ್ಮ ಮೇಷ್ಟ್ರಿದಾರೆ ಇವರು, ಇವ್ರ ತೋಟನೇ ಹಿಂಗೆ ಆಗಿತ್ತು. ನಾನು ಅದನ್ನು ಅವ್ರ ಅವ್ರ ತೋಟಕ್ಕೆ ಹೋಗಿ ಇದಕ್ಕೆ ಎಡಿಟ್ ಮಾಡಿ ಹಾಕೋಣ ನೋಡಿ. ಈಗ ಅವ್ರ ಬಾಯಿಂದನೇ ಕೇಳಿ ಏನು ಇವ್ರು ಇದು ಅವ್ರ ಅನುಭವ ಹೇಳಿ ಸರ್.
ಮೊದಲನೇದಾಗಿ Sanjana Agro Traders ಅವರಿಗೆ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತೀನಿ.
ಅಡ್ರೆಸ್ ಹೇಳಿದ್ದೀನಿ ಇಲ್ಲಿ, ಅಡ್ರೆಸ್ ಹೇಳಿ.
ನಮ್ಮದು ಉತ್ತರಕನ್ನಡ ಡಿಸ್ಟಿಕ್ಕು ಸಿದ್ದಾಪುರ ತಾಲೂಕು ಮಳವಳ್ಳಿ ಅಂತ, ನಿಯರ್ ತಾಳಗುಪ್ಪ.
ಹಾಂ
ಕಳೆದ ಮೂರು ವರ್ಷದಿಂದ ನಮ್ಮ Sanjana Agro Traders Manjunath sir ಪರಿಚಯ ಆದರು. ನಮ್ಮ ತೋಟನೂ ಕೂಡ ಇದಕ್ಕಿಂತ ತುಂಬ ತೀವ್ರ ರೋಗಕ್ಕೆ ತುತ್ತಾಗಿತ್ತು.
ಹ್ಞೂ
ಬಂದು ಸರಿಯಾದ ಮಾರ್ಗದರ್ಶನ ನೀಡಿದರು. ಹಾಗೆ ನಾವು ಈ ಮಣ್ಣು ಹಾಕ್ಸೋದು ದೊಡ್ಡ ಎಫೆಕ್ಟ್ ಅಂತ ಗೊತ್ತಾಯಿತು. ಅದನ್ನು ಎಲ್ಲ ಒಡೆಸ್ಬಿಟ್ಟು ಕ್ಲೀನಾಗಿ ಅವ್ರ ಮಾರ್ಗದರ್ಶನದಲ್ಲಿ ಮೆಡಿಸಿನು ಮತ್ತು ಅವ್ರು ಹೇಳ್ದಂಗೆ ಮಾಡ್ತಾ ಬಂದ್ವಿ. ಈಗ ನಮ್ಮ ತೋಟ ತುಂಬ ಉತ್ತಮ ರೀತಿಯಲ್ಲಾಗಿದ್ದು ಮೂರು ವರ್ಷದ ನಂತರ ಈಗ ಗೊನೆಗಳೆಲ್ಲ ಬಂದಿದೆ. ನೆಕ್ಸ್ಟು ಅಲ್ಲಿ ನಮ್ಮ ತೋಟಕ್ಕೆ ಹೋಗಿ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ ಸರ್.
ಹ್ಞೂ ಈ ರೈತರಿಗೆ ಮೇಷ ಏನು ಹೇಳ್ತೀರಿ ಇದ್ರದ್ದು ಹೆಂಗೆ ನಿಮಗೆ ನಿಮ್ಮ ಅಲ್ಲಿ ತೋಟ ಹಾಕಿದ್ರಲ್ಲ, ಈಗ ಅಲ್ಲಿ ತೋರಿಸಿದ್ರೆ ಈ ಮಣ್ಣು ಇರಲ್ಲ, ಅಲ್ಲಿ ಚೆನ್ನಾಗಿ ಮಾಡಿರ್ತೀರಿ.
ಹಾಂ
ಈಗ ಇದು ಹೆಂಗೆ ಹೆಂಗೆ ಎಫೆಕ್ಟ್ ಆಯ್ತು ನಿಮಗೆ ಅಂತ?
ಹಾಂ ಇಲ್ಲ, ಇಲ್ಲಿ ನಮ್ಮ ಬಾ ನಮ್ಮ ಭಾಗದಲ್ಲಿ ಒಂದು ತಪ್ಪು ಕಲ್ಪನೆ ಏನಿದೆ ಅಂತಂದರೆ ಉದೇ ಹಾಕಬೇಕು, ಮಣ್ಣು ಹಾಕಬೇಕು ಅಂತ.
ಹಾಂ ಹ್ಞೂ
ಆ ಮಣ್ಣು ಹಾಕೋದ್ರಿಂದ ಏನಾಗುತ್ತೆ, ಗಾಳಿ ಆಡಲ್ಲ ಚೆನ್ನಾಗಿ.
ಹ್ಞೂ ಹ್ಞೂ
ವಿಪರೀತ ಮಳೆ ಇಲ್ಲಿ, ಒಂದು ಮೂರು ನಾಲ್ಕು ತಿಂಗಳು ತುಂಬ ನಾನ್ ಸ್ಟಾಪ್ ಮಳೆ ಇರುತ್ತೆ.
ಹ್ಞೂ
ಹಾಗಾಗಿ ತೇವಾಂಶ ಜಾಸ್ತಿ ಆಗಿ ಆಮ್ಲ ಜಾಸ್ತಿ ಆಗಿ ಫುಲ್ ಹಳದಿ ರೋಗಕ್ಕೆ ತಿರುಗಿ ಎಲೆ ಚುಕ್ಕಿ ರೋಗ, ಮುಂದಿನ ಅನೇಕ ರೋಗಗಳು ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ದಯವಿಟ್ಟು ಯಾರು ಈ ರೀತಿ ಉದೇ ಹಾಕಬೇಡ್ರಿ.
ಹ್ಞೂ
ಸಮ ಮಾಡಿ ಗುಂಡಿ ಹೊಡೆದೇ ಗಿಡ ಹಾಕಿ ಅಂತ ನಮ್ಮ ಒಂದು ಅನಿಸಿಕೆ.
ಹಾಂ, ನಿಮ್ಮ ನಿಮ್ಮ ರೈತ ರೈತರಿಗೆ ಒಂದು ನಿಮ್ಮ ಅನುಭವದ ಒಂದು ಮಾತು, ನೆಕ್ಸ್ಟ್ ತಪ್ಪುಗಳು ಆಗಬಾರ್ದು ಅನ್ನೋದಕ್ಕೆ.
ಹ್ಞೂ ಮ ಹಾಂ ಮತ್ತು ಬಸಿಗಾಲುವೆಗಳು ಚೆನ್ನಾಗಿರ್ಬೇಕು ಸುತ್ತ.
ಹಾಂ, ಈಗ ಮಾತಾಡಿ, ತೊಂದರೆ ಇಲ್ಲ.
ಹಾಂ, ಬಸಿಗಾಲುವೆಗಳು ಚೆನ್ನಾಗಿದ್ರೆ ಮಾತ್ರ ಈ ರೀತಿ ರೋಗಗಳಿಂದ ನಾವು ಅವಾಯ್ಡ್ ಮಾಡ್ಬೋದು.
ಹಾಂ ಹಾಂ
ಇಲ್ಲಾಂತಂದರೆ ಇದೇ ರೀತಿ ಆಗುತ್ತೆ, ಎಲ್ಲೋ ಆಗುತ್ತೆ, ಕ್ರಮೇಣ ಗಿಡಗಳು ಸಾಯ್ತಾ ಬರ್ತವೆ.
ಹಾಂ, ಹೌದು, ಕ್ರಮೇಣ ರೋಗದ ತೀವ್ರತೆ ಜಾಸ್ತಿ ಆಗಿ ಅವು ಸಾವನ್ನು ಸಂಭವಿಸುವ ಸಾಧ್ಯತೆ ಇದೆ.
ಹ್ಞೂ ಬೆಳವಣಿಗೆನೇ ನೋಡೋಕ್ಕಾಗಲ್ಲ ನಾವು.
ಹೌದು
ಮಳೆಗಾಲದಲ್ಲಿ ವಿಪರೀತ ಮಳೆ ಇರೋದೇ ಇದಕ್ಕೆ ಮುಖ್ಯ ಕಾರಣ.
ಹೌದು.
ಹಾಗಾಗಿ ಬಸಿಗಾಲುವೆಗಳು ಮತ್ತು ಈ ರೀತಿ ಮಣ್ಣಿರಬಾರ್ದು.
ಹಾಂ, ನಾನು ಯಾಕೆ ಸರ್ದೆ ಹೇಳಿದೆ ಅಂತಂದರೆ, ಇವರು ಇದೇ ಇದಕ್ಕೂ ವರ್ಸ್ಟ್ ಆಗಿತ್ತು, ಅವ್ರ ತೋಟ ತುಂಬ ಹಾಳಾಗಿತ್ತು. ಅದನ್ನು ನಾವು ಹಂತ ಹಂತ ಸರಿ ಮಾಡಿದ್ದೀವಲ್ಲ. ಮತ್ತು ಅದಕ್ಕೆ ನಾನು ಮಾತಾಡೋಕ್ಕಿಂತ ಅವರೇ ಮಾತಾಡಿದರೆ ನೂರು ಜನ ನೋಡಿದ್ರು ಕೂಡ ಯಾರು ಒಬ್ಬರಿಗೆ ಇವ್ರು ಹೇಳಿದ ಎಫೆಕ್ಟ್ ಆಗಿತ್ತು ಅಂತಂದರೆ ಸಾಕು, ನಮ್ಮ ಜೀವನ ಸಾರ್ಥಕ ಆಯ್ತು. ಈ ವಿಡಿಯೋದಲ್ಲಿ ಹೇಳಿ ಅವನು ಏನೋ ಉದ್ಧಾರ ಆದ ಅಂದರೆ ಸಾಕು ನಮಗೆ, ಅದೇ ಸಮಾಜಮುಖಿ ಕೆಲಸ ಅದು. ಅದಕ್ಕಾಗಿ ಅವರಿಗೆ ನಾನು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದು. ಮತ್ತು ಅವರು ಲೈ ಅಂದರೆ ಜೀವಂತ ಸಾಕ್ಷಿ ಅಲ್ಲಿ ತೋರಿಸಿ ಹೇಳುವ ನೋಡೋಣ ನೆಕ್ಸ್ಟ್ ಈಗ. ಬಟ್ ಇದ್ರದ್ದು ಹಿಂಗೆ ಮಾಡಿದರೆ ಸಾಕು ಅನಿಸುತ್ತೆ. ದಯವಿಟ್ಟು ಈ ತಪ್ಪುಗಳನ್ನು ಮಾಡಬೇಡಿ. ಅದು ಕಟ್ ಮಾಡಿ ಸಾಕು. ನೋಡಿ ರೈತ ಬಾಂಧವರೇ, ಅವ್ರು ಸರ್ ಹೇಳ್ತಾರೆ ಈಗ ಈ ತೋಟಕ್ಕೆ ಬಂದು ಚೆನ್ನಾಗಿ ಆಗಿರೋ ತೋಟ ಅವರೇ ಹೇಳ್ತಾರೆ. ಹೇಳಿ ಸರ್.
ನಾವು ಮೊದಲು ವಿಡಿಯೋ ತೋರಿಸಿದ್ವಲ್ಲ, ಅದೇ ಥರ ಆಗಿತ್ತು ತೋಟ, ಅದಕ್ಕಿಂತ ತುಂಬ ತೀವ್ರವಾಗಿ ಆಗಿತ್ತು.
ಅದು ಇದು ಬೆರಳು ತೆಗೆದು ಹಾಂ ರೈಟ್, ತೋರ್ಸು ತೋರ್ಸೋಣ.
ಈ ಥರ ಆಗಿತ್ತು ಎಲ್ಲ ಗಿಡಗಳು ಎಲ್ಲ ಒಡೆದು ಬಿಟ್ಟು ತುಂಬ ಬುಡ ದಪ್ಪ ಆಗ್ತಿತ್ತು, ತುದಿ ಮಾತ್ರ ತೆಳುವಾಗ್ತಾ ಇತ್ತು.
ಇಲ್ಲಿ ಹತ್ರ ಬಂದು ತೋರ್ಸು, ಸರೌಂಡಿಂಗ್ ತೋರ್ಸು.
ಈ ರೀತಿ ಬಿಗಿದು ಬಿಟ್ಟಿತ್ತು ಫುಲ್ಲು ಜಾಗ ಎಲ್ಲ. ನಾವು ಉದೇ ಹಾಕಿದ್ವಿ, ಅಲ್ಲಿ ತೋರಿಸಿದ್ವಲ್ಲ ಆ ರೀತಿ ಉದೇ ಹಾಕಿದ್ವಿ. ಆಮೇಲೆ ಇವರು ಮಂಜುನಾಥ್ ಸರ್ ಬಂದು ನಮಗೆ ಸರಿ ಮಾರ್ಗದರ್ಶನ ಕೊಟ್ಟ ಮೇಲೆ ಎಲ್ಲ ಒಡೆದು ಹಳ್ಳಿಬಿಟ್ಟು
ಹ್ಞೂ, ಇಲ್ಲಿಂದ ಇತ್ಲಾಗೆ ಸರ್ ದೂರ ದೂರ ಈಗ ಇಲ್ಲಿ ಇಲ್ಲಿಂದ ಇತ್ಲಾಗೆ.
ಹ್ಞೂ ಈ ಕಡೆ ಆಮೇಲೆ ಅವರು ಮೆಡಿಸಿನು ಮತ್ತು ಅವರು ಮಾರ್ಗದರ್ಶನದಲ್ಲಿ ಸರಿಯಾಗಿ ಮಣ್ಣೆಲ್ಲ ಮಾಡಿದ ಮೇಲೆ ಗೊಬ್ಬರ ಎಲ್ಲ ಹಾಕಿದ ಮೇಲೆ ಈ ಥರ ಚೆನ್ನಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹಾಂ, ಇಲ್ಲಿ ಬಂದೈತಿ ಇದು.
ಹಾಗೆ ಇಡೀ ತೋಟ ಕೂಡ ಇದೊಂದು ಎರಡು ಎಕರೆ ತೋಟ ಸೇಮ್ ಅದೇ ರೀತಿ ಆಗಿತ್ತು.
ಹಾಂ
ಆಮೇಲೆ ಕ್ರಮೇಣ ಈಗ ಬಂದು ಈಗ ಕಾಯಿ ಕೂಡ ಬಂದಿದೆಲ್ಲ.
ಹೌದು. ಅಂದರೆ ಈ ಈ ಭಾಗದ ರೈತರು ಏನು ಮಾಡ್ತಾ ಇದ್ರಲ್ಲ, ಈಗ ಮಾಡಬಾರ್ದು ಅನ್ನೋದಕ್ಕೆ ಅವರೇ ಹೇಳ್ತಾರದು. ಹೇಳಿ ಸರ್ ನೀವೇ.
ಮಣ್ಣು ಹಾಕ್ಸಿ ಉದೇ ಹಾಕ್ಸೋದ್ರಿಂದ ಏನಾಗುತ್ತೆ, ಉಸಿರು ಕಟ್ಬಿಟ್ಟು ಗಾಳಿ ಆಡಲ್ಲ, ಸರಿಯಾಗಿ ಫುಡ್ ತಗೊಳ್ಳದೆ ಅದು ತುದಿ ಸಣ್ಣ ಆಗ್ತಾ ಬರುತ್ತೆ, ಮತ್ತು ಜೌಗು ಜಾಸ್ತಿ ಆಗುತ್ತೆ.
ಹಾಂ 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 ಹಾಂ, ಹೌದು.
ಆವಾಗ ಹಸ್ ಎಲೆ ಚುಕ್ಕಿ ರೋಗ ಮತ್ತು ಹಳದಿಯಾಗಿ ಗಿಡ ಸಾಯ್ತಾ ಬರ್ತವೆ ಕ್ರಮೇಣವಾಗಿ.
ಜೌಗ್ ಆಗೋದಕ್ಕೆ ಸರ ನಾವು ಒಂದ್ಸರಿ ಸುಣ್ಣ ಹಾಕ್ರಿ ಅಂತ ಹೇಳಿದ್ದಲ್ಲ.
ಹಾಕಿದ್ವಿ ಹಾಕಿದ್ವಿ ಸುಣ್ಣ ಸುಣ್ಣ ಹಾಕಿದ್ವಿ.
ಹಾಂ, ಅದು ಸುಣ್ಣ ಹಾಕ್ಬೇಕದು.
ಮತ್ತು ಮಧ್ಯೆ ಬೇಸಾಯ ಮಾಡಿಸಿದ್ವಿ, ಮಿನಿ ಟ್ಯಾಕ್ಟ್ರಲ್ಲಿ ಬೇಸಾಯ ಮಾಡಿಸಿದ್ವಿ.
ಹಾಂ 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 ಹಾಂ
ಆವಾಗ ಅಲ್ಲೂ ಅದು ಏರ್ ಬೇಸಾಗಿ ಮಣ್ಣು ಲೂಸ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ರೀತಿ ಸದೆ ಇರಬಾರ್ದು ಅಂತ ಹೇಳ್ತಾರೆ ಅವರು, ಫುಲ್ ಕ್ಲೀನಾಗಿರ್ಬೇಕು ಯಾವಾಗಲೂ ಅಂತ.
ಹ್ಞೂ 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 ಹ್ಞೂ.
ಅದರಿಂದನೇ ವೈರಸ್ ಜಾಸ್ತಿ ಇದಾಗಿ ಬೆಳವಣಿಗೆ ಆಗ್ತವೆ ಅಂತ.
ಆಮೇಲೆ ಅಲ್ಲಿ ನೋಡಿ, ಅಲ್ಲಿ ಇದು ಹುಳುಗಳು ತೋರಿಸಿದ್ವಲ್ಲ, ಎಲ್ಲೋ ಇದ್ ಗಿಡ ಅಲ್ಲೇ ಐತನಲ್ಲ ಅದು ಹುಳದ್ದು ರವೀಂದ್ರ, ಅಲ್ಲೇ ಇಲ್ಲೇ ಇತ್ತಲ್ಲ ಇದೆಲ್ಲ.
ಹಾಂ, ಅಲ್ಲ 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 ಒಡೆ ಮಧ್ಯ
ಹೌದಾ? ಹಾಂ, ಅಂದರೆ ಇದು ಅಡಿಕೆ ತೋಟ ಫುಲ್ಲು ನೋಡಿ. ಇಲ್ಲಿ ರವೀಂದ್ರ ಇಲ್ಲಿ ನೋಡಿ, ಇದು ಡ್ಯಾಮೇಜ್ ಆಗಿತ್ತು ಇದೆಲ್ಲ. ಒಂದು ನೋಡಿ ಇಲ್ಲಿ ಇದು ಹೆಂಗಾಗಿತ್ತು ಅಂತಂದರೆ ನೋಡಿ, ಇದೆಲ್ಲ ಫುಲ್ಲು ಇದು ಈ ಸೈಜಲ್ಲಿ ಇತ್ತು, ಕಂದಿದಂಗೆ ಆಗ್ಬಿಡುತ್ತೆ ಎಲ್ಲ. ಇದು ಬಿಸಿಲಿಗೆ ಶೇಡಿಂಗ್ ಆಗಿ ಆಗಿ ಒಡೆದೆಲ್ಲ ಫುಲ್ ಹೋಗ್ಬಿಟ್ಟಿತ್ತು ನೋಡಿ. ಅಂಥದ್ದು ಈಗ ನಾವೇ ನಂಬಕ್ಕಾಗಲ್ಲ. ಇದು ಎಷ್ಟು ಚೆನ್ನಾಗಿ ಸೈಜ್ ಎಲ್ಲ ಬಂದೈತಿ ನೋಡಿ. ಆವಾಗಿನ ಮಿಸ್ಟೇಕ್ ಆಗಿದ್ದು ಏನಾಗ್ತೈತಿ, ಹಿಂಗೆಲ್ಲ ಹೋಗ್ಬಿಡ್ತತೆ. ನಾನು ಹೇಳೋದು, ನೀವು ಹಿಂಗಾದಾಗ ಏನು ಮಾಡ್ಬೇಕು ಇದಕ್ಕೆ ಪರಿಹಾರ ಅಂತ ಅಂದರೆ, ಪರಿ ಇದು ಯಾಕೆ ಹಿಂಗೆ ಹೋಗ್ತತೆ ಅಂದರೆ, ಇಡೀ ಮರದ ಜೀವ ಸಿಪ್ಪಿಯಲ್ಲಿರ್ತತೆ. ಇದೇನು ಕೋಟಿಂಗ್ ಇರುತ್ತಲ್ಲ, ಇದರಲ್ಲಿರ್ತದೆ ಜೀವ, ಇದ್ರ ಒಳಗಡೆ ಇರಲ್ಲ. ಮತ್ತು ಈ ಇದನ್ನ ಹಿಂಗೆ ಹೋದಾಗ ನೀವು ಡಿಸೆಂಬರಿಗೆ, ಡಿಸೆಂಬರು ಜನವರಿ ಫೆಬ್ರವರಿ ಚಳಿಗಾಲ ಇರೋದು. ಚಳಿಗಾಲ ಫೆಬ್ರವರಿ ಮಾರ್ಚಿಗೆ ನೀವು ಸುಣ್ಣ ಹೊಡೆಯೋದಲ್ಲ, ಡಿಸೆಂಬರಿಗೆ ಹೊಡಿಬೇಕು. ಚಳಿಗಾಲ ಸ್ಟಾರ್ಟ್ ಆಗ್ತದಲ್ಲ ಅವಾಗ. ಆವಾಗ ಇದೇನು ಸುಣ್ಣ ನೀರು ಮಿಶ್ರಣ ಮಾಡ್ಕೊಂತಿರಲ್ಲ, ಅದಕ್ಕೆ ಕಾಪರ್ ಸಲ್ಫೇಟ್ ತುತ್ತ ಮೈಲಿ ತುತ್ತ ಬರ್ತೈತಲ್ಲ, ಅದು ಮಿಕ್ಸ್ ಮಾಡ್ಕೊಂಡು ನೋಡಿರಿ, ಅದು ಫಂಗಸ್ ಅನ್ನ ಇದೇನು ಮಾಡ್ತೈತಿ, ಇದೆಲ್ಲ ಇರೋದೆಲ್ಲ ಸಾಯಿಸ್ಬಿಡ್ತೈತಿ. ಅದೇ ಉದ್ದೇಶಕ್ಕೆ ಅದನ್ನು ಹಾಕಿ ಸಿಂಪಡಣೆ ಅದನ್ನು ಹಚ್ಚಬೇಕಾಗಿರೋದು. ಡಿಸೆಂಬರ್ ಹಚ್ತಿರಲ್ಲ, ಅವಾಗ ಮೈಲು ತುತ್ತ ಕಾಪರ್ ಸಲ್ಫೇಟನ್ನು ಆ ಸುಣ್ಣ ಜೊತೆ ಮಿಶ್ರಣ ಮಾಡಿ ಹಾಕಿ ಮಾಡ್ಬೇಕು ಇದನ್ನು. ಗೊತ್ತಾಯ್ತಲ್ಲ ಮಿಸ್ಟೇಕ್.
ಹ್ಞೂ
ನೆಕ್ಸ್ಟು ಇಲ್ಲಿ ಹುಳು ತೋರ್ಸೋಣ ಅಂತ ಬಂದ್ವಿ ನಾವು.
ಅದೇ ಇದೆ ಇದೆ
ಹ್ಞೂ ಅಲ್ಲಿ ಇದಾ? ಹಾಂ, ಇದು ಇದಲ್ಲ, ಇದು ಇಲ್ಲಿ.
ಹಾಂ ಇದೆ ಇದೆ ಇಲ್ಲಿ ಇಲ್ಲಿ ಬನ್ನಿ.
ಹಾಂ, ಇಲ್ಲಿ ನೋಡಿ, ಹೇಳ್ರಿ ಮಿಸ್, ನೋಡ್ರಿ ಕಾಣ್ತದಾ?
ಇಲ್ಲಿ ಹಾಂ ಇದೆ.
ಇಲ್ಲಿ ನೋಡಿ, ಈ ಸಂದುಗಳಲ್ಲಿ ಇಲ್ಲೆಲ್ಲ ಮೊಟ್ಟೆ ಸಣ್ಣ ಸಣ್ಣ ಏನು ಜಿಟ್ಟೆ ಮಿಡತೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇಲ್ಲಿ ಹೋಲ್ಗಳಲ್ಲಿ ಇರ್ತದೆ. ಅದು ಅದನ್ನೇ ಕೆರೆದು ತಿಂತದೆ. ಆವಾಗ ಏನಾಗ್ತೈತೆ, ಅದು ಇನ್ನಿಷ್ಟು ಹೋಲು ಜಾಸ್ತಿ ಆಗಿ ಇದೆಲ್ಲ ಒಡೆದು ಗಲೀಜಾಗ್ತದೆ. ಆಮೇಲೆ ಇವೇ ಹುಳುಗಳು ಕೆಲವೊಂದು ಹ್ಯಾಡ್ಗಳು ಕಟ್ಟಾಗಿ ಬೀಳ್ತವೆ, ಅಲ್ಲಿ ಅಲ್ಲಿ ಇಂಜೆಕ್ಟ್ ಮಾಡ್ತದೆ, ಅದು ಸಮಸ್ಯೆ ಆಗ್ತದೆ. ಆಳೆತ್ತರ ಕಸಗಳನ್ನು ಬೆಳೆಸೋದ್ರಿಂದ ಈ ಹುಳುಗಳ ಬಾಧೆ ಜಾಸ್ತಿ ಆಗಿಬಿಟ್ಟು ಹಿಂಗೆ ಮತ್ತು ಅವು ಅವಕ್ಕೆ ಗಾಳಿ ಬೆಳಕು ಎಲ್ಲಿ ಅಂದರೆ ಇದು ಗಾಳಿನೂ ಬೀಸಬಾರ್ದು, ಬಿಸಿಲು ಜಾಸ್ತಿ ಬೀಳಬಾರ್ದು. ಅಲ್ಲಿ ಆ ಸು ಅಂಥ ಆ ಸ್ಥಳವನ್ನು ಆಯ್ಕೆ ಮಾಡ್ಕೊಂಡು ಅದ್ರ ಜೀವನ ಚಕ್ರ ಮೊಟ್ಟೆ ಹಾಕೋದು ಅವೆಲ್ಲ ಮಾಡ್ತದೆ. ಸೊ ಅದಕ್ಕೆ ಔಷಧಿ ಸಿಂಪಡಣೆ ಮಾಡ್ಬೇಕಾದಾಗ ಏನು ಮಾಡ್ಬೇಕಂದ್ರೆ, ಇದನ್ನೆಲ್ಲ ನೀವು ನೋಡ್ಕೊಂಡು ಔಷಧಿ ಸಿಂಪಡಣೆ ಮಾಡ್ಬೇಕು. ಅವಾಗ ಇವೆಲ್ಲ ಸತ್ತು ಹೋಗ್ತವೆ. ಅದಕ್ಕೆ ಕಸಗಳನ್ನು ಹೆಚ್ಚು ಬೆಳೆಸಬಾರ್ದು ಅಂತ ಹೇಳೋದು. ಕಸ ಬೆಳೆಸಿ ಬೇಡ ಅನ್ನಲ್ಲ ನಾನು, ಏನಂದರೆ ಮಣ್ಣು ನೀರಿನ ಸಮಸ್ಯೆ ಆದಾಗ ಮಾತ್ರ ಬೆಳೆಸ್ಬೇಕು. ನೀರಿನ ಸಮಸ್ಯೆ ಇಲ್ಲ ಅಂದರೆ ತೋಟ ಕಸನೇ ಬೆಳೆಸೋಕೆ ಹೋಗ್ಬಾರ್ದು, ನೀಟಾಗಿ ಇಟ್ಕೊಬೇಕು. ಅದು ನಿಮಗೆ ಇವೆಲ್ಲ ಜಾಸ್ತಿ ಅದೇ ಇವೆಲ್ಲ ಸೆಕೆಂಡ್ ಪೇಸ್ಟ್ ಬಂದು ಸುಳಿ ತಿಗಣೆ ಸುಳಿಯಲ್ಲಿ ತಿಂದು ಅದು ಹಾಳಾಗಿ ಎಲ್ಲ ಹಾಕ್ತವೆ ನೋಡಿ.
ಕಸ ಬೆಳೆಸೋದ್ರಿಂದನೇ ಜಾಸ್ತಿ ರೋಗ ಬರುತ್ತೆ ಅಂತ. ಹಾಂ
ಅದು ಸುಳಿ ತಿಗಣಿದೆ, ಅದು ಅಲ್ಲಿ ಸುಳಿಯಲ್ಲೇ ಹಿಂಗೆ ಮುಟ್ಕೊಳತ್ತಲ್ಲ, ಅದು ಸುಳಿ ತಿಗಣಿದೆ, ಅದು ಹಿಂಗೆಲ್ಲ ಪ್ರಾಬ್ಲಮ್ ಆಗ್ತದೆ.
ಹಾಂ
ನಾನು ಹೇಳ್ತಾ ಹೋದ್ರೆ ಮೇಷ ಭಾಳ ಹೇಳಿದ್ದೀನಿ ಬಿಡಿ, ನಿಮ್ಮದೇ ಅನಿಸಿಕೆ ಹೇಳ್ಬೇಕಷ್ಟೆ.
ಹ್ಞೂ
ನೋಡಿ ಅದೇ
ಅದೇ ಮಂಜುನಾಥ್ ಸರ್ ಹೇಳ್ದಂಗೆ ಸಾಧ್ಯವಾದಷ್ಟು ನಾವು ಕಳೆ ಮುಕ್ತ ಮಾಡೋದೇ ಒಳ್ಳೆಯದು ತೋಟನ.
ಹಾಂ,
ಅದು ಕಳೆ ಇರೋದ್ರಿಂದನೇ ಜಾಸ್ತಿ ವೈರಸ್ಸು, ಈ ಸುಳಿ ತಿಗಣೆ ರೋಗ ಇವೆಲ್ಲ ಬರ್ತವೆ.
ಇವೆಲ್ಲ ಬರ್ತವೆ. ಹಾಂ, ಆಮೇಲೆ ಏನು ಈ ಮಲೆನಾಡಲ್ಲಿ ಅವ್ರು ಮೇನ್ ಫೋಕಸ್ ಆಗಿ ಹೇಳ್ತಾ ಇರೋದು, ನಾನು ಮಾಡಿರೋ ತಪ್ಪುಗಳು ಮಾಡಿ ಮತ್ತೆ ಅದನ್ನ ಸರಿ ಮಾಡ್ಕೊಂಡನಪ್ಪ ನಾನು, ಇಂಥ ತಪ್ಪುಗಳನ್ನು ಮಾಡಬೇಡ್ರಿ ಅಂತಲೇ ಈ ವಿಡಿಯೋದಲ್ಲಿ ಮೇನ್ ಫೋಕಸ್ ಆಗಿ ಮಾಡೋದು.
ಹಾಂ, ಮಣ್ಣು ಹಾಕ್ಸೋದು, ಉದಯ ಒಯ್ಯೋದು ಅಂತಾರೆ ನಮ್ಮ ಕಡೆ. ಅದೇ ಮಣ್ಣು ಹಾಕ್ಸೋದು, ಅದೇ ದೊಡ್ಡ ಪ್ರಾಬ್ಲಮ್ ಆಗುತ್ತೆ.
ಹಾಂ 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 ಕಳೆ ಬಿಡೋದು, ಹಾಂ ಅವುಗಳನ್ನು ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ ರೈತರಿಗೆ.
ಮತ್ತು ಕಳೆ ಬಿಡೋದು ತುಂಬ. ಹ್ಞೂ, ಉಳುಮೆ ಮಾಡಿಸ್ದೇ ಇರೋದು ಮಾಡಿಸ್ದೇ ಇರೋದು.
ಹಾಂ ಉಳುಮೆ ಮಾಡಿಸ್ತಾ ಇರೋದು ಮಾಡಬಾರ್ದು ಅವೆಲ್ಲ. ಈ ಜೌಗಾದರೆ ಏನಿಲ್ಲ, ಇದು ಸರಿ ಮಾಡೋಕ್ಕಾಗಲ್ಲ ಅಂತ ಏನಿಲ್ಲ. ಅದೇ ನಮ್ಮಂಥವ್ರು ಒಬ್ರು ಒಳ್ಳೆ ಮಾರ್ಗದರ್ಶಕರು ಸಿಕ್ಕರೆ ಏನು ದೊಡ್ಡ ವಿಚಿತ್ರ ಅಲ್ಲ. ಅದಕ್ಕೆ ಇದೇ ಉದಾಹರಣೆ. ಇವತ್ತು ನೋಡಿ, ನನಗೆ ತುಂಬ ಜನಗಳು ಕರೀತಾರೆ, ಮಾಡ್ತಾರೆ. ನಾನು ಯಾವತ್ತೂ ವಿಡಿಯೋದಾಗ ಹೇಳ್ತೀನಿ, ನಮ್ಮ ಹೃದಯಕ್ಕೆ ಯಾರು ಹತ್ತಿರ ಆಗಿರ್ತಾರೋ ಮತ್ತು ಅಲ್ಲಿ ಹೋದರೆ ಆ ಹೃದಯಕ್ಕೆ ಹತ್ತಿರ ಆದ್ರೇ ಅದೇನಾದರೂ ಒಂದು ಎನರ್ಜಿ ಹೊರಗಡೆ ಎಮಿಟ್ ಆಗಿ ಒಂದು ಇನ್ನೊಬ್ರಿಗೆ ಒಳ್ಳೇದು ಮಾಡೋಕ್ಕಾಗೋದು. ನಾವು ಅಲ್ಲಿ ನೆಗೆಟಿವ್ ಥಾಟ್ಸ್ದಲ್ಲಿ ಹೋಗಕ್ಕೆ ನಮಗೂ ಸರಿ ಅನ್ಸಲ್ಲ. ಇವ್ರು ಯಾವಾಗಲೂ ಹೃದಯದಲ್ಲಿರೋ ವ್ಯಕ್ತಿಗಳು. ಹಾಗಾಗಿ ಬಂದು ನಾನು ಕೊಡಿ ಸರ್, ಒಳ್ಳೇದಾಗಲಿ. ಮತ್ತು ಒಳ್ಳೆ ಸಜೆಷನ್ ಹೇಳಿದಿರ ನಮಗೆ. ಮತ್ತು ನಾಲ್ಕು ಜನರಿಗೆ ಮಾಡ ಒಳ್ಳೇದು ಹೇಳ್ಬೇಕಲ್ಲ ಅಂದರೆ ನಿಮ್ಮಿಂದನೇ ತಪ್ಪುಗಳಾಗಿದ್ದಾವೆ, ಮತ್ತು ನಿಮ್ಮಿಂದನೇ ಸರಿ ಆಗೈತೆ. ಅದೊಂದು ಒಳ್ಳೆ ಮಾಡೆಲ್ ವಿಡಿಯೋ ಇದೆ ಈಗ ಆ ರೈತ ಬಾಂಧವರಿಗೆ. ಸೊ ಇಷ್ಟು ಮಾಹಿತಿ ಇವರ ಸಿಕ್ತಂತ ಹೇಳ್ತೀನಿ. ಏನಾರು ಹೇಳ್ತೀರಾ?
ಮಂಜುನಾಥ್ ಸರ್ ಅವರ ಮಾರ್ಗದರ್ಶನ ಇಲ್ಲ ಅಂದರೆ ನಾವು ಈ ರೀತಿ ತೋಟದಲ್ಲಿ ನಿಂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಮೂರು ವರ್ಷ ಒಂದು ಕಳೆದ ಒಂದು ಎರಡೂವರೆ ಮೂರು ವರ್ಷದಿಂದ ಬಂದು ಸರಿಯಾಗಿ ಮಾರ್ಗದರ್ಶನ ಕೊಟ್ಟಿರೋದ್ರಿಂದ ನಾವು ಈ ತೋಟ ಉಳಿಸ್ಕೊಳಕ್ಕಾಯ್ತು.
ಹ್ಞೂ ಹ್ಞೂ
ನೀವು ರೈತ ಬಾಂಧವರೇ ಏನೇ ಸಮಸ್ಯೆ ಇದ್ದರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಸದುಪಯೋಗ ಪಡಿಸ್ಕೊಳ್ರಿ ಅಂತ ಒಬ್ಬ ವ್ಯಕ್ತಿಯಿಂದ ಎಲ್ಲರಿಗೂ
ಅವು ನೋಡಿ, ಇನ್ನೊಂದು ಹೇಳ್ಬಿಟ್ಟೆ, ಅವರು ಶಿಕ್ಷಕರವರು ಮೇಷ್ಟ್ರು.
ಹಾಂ ಎಲ್ಲರಿಗೂ ಕೂಡ ಸಹಾಯ ಆಗುತ್ತೆ ಅಂತ ನನ್ನ ಅನಿಸಿಕೆ. ಇಲ್ಲಿ ವಿಡಿಯೋದಲ್ಲಿ ಹೇಳೋದಕ್ಕಿಂತ ಬೇಕಾದರೆ ನೀವು ಬಂದು ನೋಡ್ಬೋದು.
ಹ್ಞೂ
ಒಂದು ಉತ್ತಮ ನಿದರ್ಶನ ನಮ್ಮದೇನೆ.
ಹೌದು.
ಕಳೆದ ಮೂರು ವರ್ಷದ ಹಿಂದೆ ಎಲ್ಲ ತೋಟ ಹೋಗಿತ್ತು ಅಂತ ಎಲ್ಲ ಮಾತಾಡ್ತಿದ್ರು.
ಹ್ಞೂ ಒಂದ್ಸರಿ ಹಂಗೆ ತೋರಿಸಿದೆಲ್ಲ ನೀವು ನಿಮ್ಮ ಊರಲ್ಲೆಲ್ಲ ಹೇಳ್ತಾ ಇದ್ರು ಹೋಗಿ ತಿನ್ಕೊಂಡಿಲ್ಲ.
ಹ್ಞೂ, ಇವಾಗ ನೋಡಿ ಇವಾಗ ಹೆಂಗೆ ಬಂದಿದೆ ಅಂತ. ಹ್ಞೂ,
ನೋಡಿ, ಇವ್ರ ತೋಟ ಚೆನ್ನಾಗಾದ್ಮೇಲೆ ಇನ್ನೊಬ್ರು ಹೇಳಿದ್ರು, ಅದೇನು ತೋರಿಸಿ ಹೇಳಿದ್ದೀನಲ್ಲ ಅದಕ್ಕೆ.
ಈಗ ನಮ್ಮ ಸುತ್ತಮುತ್ತಲಿನ ರೈತರೆಲ್ಲರೂ ಕೂಡ ನಮ್ಮ ಸಲಹೆ ಕೇಳ್ಕೊಂಡೆ ಇವ್ರ ಹತ್ರನೇ ಹೋಗ್ತಾ ಇದಾರೆ ಎಲ್ಲ.
ಹೌದು. ಹಾಂ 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 ಅದೊಂದು ಒಳ್ಳೇದಾಗಿದೆ ಇಲ್ಲಿ. ಬಟ್ ಅದೇ ಈ ಮಲೆನಾಡಲ್ಲಿ ಇರ್ತಕ್ಕಂಥವ್ರಿಗೆ ಇವೇ ಸಾಮಾನ್ಯ. ಇವು ಔಷಧಿ ಹೊಡಿತಾರೆ, ಗೊಬ್ಬರ ಹಾಕ್ತಾರೆ, ಒಂದು ಸ್ವಲ್ಪ ಚೆನ್ನಾಗಿ ಆಗ್ತತೆ, ಮತ್ತೆ ಅದೇ ಪ್ರಾಬ್ಲಮ್ ಆಗ್ತತೆ.
ಹ್ಞೂ, ನಮ್ಮಲ್ಲೇ ಸಂಪ್ರದಾಯಕ್ಕೆ ಹೆಚ್ಚು ಒತ್ತು ನೀಡೋದ್ರಿಂದ ಈ ಸಮಸ್ಯೆಗಳು ಎದುರಾಗ್ತಿದಾವೆ. ಅಂದರೆ ಕಳೆನಾಶಕ ಹೊಡಿಬಾರ್ದು, ಗೊಬ್ಬರ ಹಾಕಬಾರ್ದು, ರಾಸಾಯನಿಕ ಗೊಬ್ಬರ ಹಾಕಬಾರ್ದು, ಈ ರೀತಿ.
ಹ್ಞೂ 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 ಹ್ಞೂ
ಈಗ ಅವೆಲ್ಲ ಹಾಕ್ತಾ ಇದ್ರೆ ಈಗ ಪ್ರಸ್ತುತ ಹವಾಮಾನ ವೈಪರೀತ್ಯದಿಂದ ಆಗ್ತಕ್ಕಂಥ ಬದಲಾವಣೆ ನಾವು ಹೊಂದ್ಕೊಳ್ಳೇಬೇಕಾಗತ್ತೆ ಅನಿವಾರ್ಯ.
ಹೌದು ಹೌದು.
ಅದಿಲ್ಲ ಅಂತಂದರೆ ತೋಟ ನಾವು ಕಳ್ಕೊಬೇಕಾಗತ್ತೆ.
ಅದೇ ಮೆಶ್ ಏನಂದ್ರೆ ಸಾವಯವ ಗೊಬ್ಬರ ಹಾಕೋದ್ರಿಂದ ಮೆಚುರಿಟಿ ಬರಲ್ಲ ಗಿಡಕ್ಕೆ.
ಹ್ಞೂ ಹ್ಞೂ ಮೆಚುರಿಟಿ ಬರಲ್ಲ.
ಮೆಚುರಿಟಿ ಬರ್ಬೇಕಂದ್ರೆ ಪೋಷಕಾಂಶ ನಿರ್ವಹಣೆ ಚೆನ್ನಾಗಿ ಆಗ್ಲೇಬೇಕು, ಅವಾಗ ಮೆಚುರಿಟಿ ಅಂತ ಕೇಳುತ್ತೆ.
ಗ್ರೀನಿಶ್ ಆಗಿ ಒಂದು ಕಾಣ್ತಾವೆ ಬಿಟ್ಟರೆ ಗರ್ಭ ಕಟ್ಟೋದು ಲೇಟ್ ಆಗುತ್ತೆ, ಕಾಯಿ ಸೆಟ್ಟಿಂಗ್ಸು ಆಗಲ್ಲ.
ಹಾಂ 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 ಕರೆಕ್ಟ್ ಕರೆಕ್ಟ್. ಹಾಂ ಹೌದು. ಹಾಂ ಓಕೆ, ಇಷ್ಟು ಹೇಳಲಿಕ್ಕೆ ಬಯಸ್ತೀರಿ. ಗಾಡ್ ಬ್ಲೆಸ್ you, ಒಳ್ಳೇದಾಗಲಿ.
Thank you.
Okay, thank you very much.